ಹಾಯ್, ಹಲೋ, ನಮಸ್ತೆ. Question Mark YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸೊ ಹಲವಾರು ಸರ್ಕಾರಿ ನೌಕರಿಗಳ ನೋಟಿಫಿಕೇಶನ್ ಬರ್ತಾ ಇದೆ. ಹಾಗೆ ನಮ್ಮ ಕರ್ನಾಟಕ ಅಂದರೆ ಸ್ಟೇಟ್ ಗೌರ್ಮೆಂಟ್ನಲ್ಲೂ ಕೂಡ ಹಲವಾರು ನೋಟಿಫಿಕೇಶನ್ ಆಲ್ರೆಡಿ ಬಂದಿದೆ. So K P S C ಕಡೆಯಿಂದ ಆಲ್ರೆಡಿ ಮೂರ್ನಾಲ್ಕು ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಬಂದಿದೆ. ಆ ಮೂರ್ನಾಲ್ಕು ಎಕ್ಸಾಮಿನೇಷನ್ಗಳಿಗೂ ಮುಖ್ಯವಾದ ವಿಷಯ ಅಂದರೆ ಕ್ಲಿಯರ್ ಮಾಡ ಕ್ಲಿಯರ್ ಮಾಡಲೇಬೇಕಾದಂಥ ವಿಷಯ ಯಾವ್ದಪ್ಪ? Kannada ಲ್ಯಾಂಗ್ವೇಜ್. ಸೊ ಈ ಒಂದು kannada ಭಾಷೆ ಪತ್ರಿಕೆಯಲ್ಲಿ ಗ್ರಾಮರ್ ಅಂದರೆ vyakarana ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಸೊ ಆ ಗ್ರಾಮರಲ್ಲಿ vibhakti pratyaya ಕೂಡ ಒಂದು ಟಾಪಿಕ್ ಆಗಿರುತ್ತೆ. ಸೊ vibhakti pratyaya ಏನು ಆ್ಯಂಡ್ ಹೇಗೆ ನಾವು ಐಡೆಂಟಿಫೈ ಮಾಡೋದು vibhakti pratyayana ಅಂತ ಸಿಂಪಲ್ ಆಗಿ ತಿಳ್ಕೊಬಿಡೋಣ. ಓಕೆ, ಸೊ vibhakti pratyaya vibhakti pratyaya total eight ಇರುತ್ತೆ. ಸೊ ಟೋಟಲ್ ಎಷ್ಟಿದೆ ವಿಭಕ್ತಿ ಪ್ರತ್ಯಯಗಳಲ್ಲಿ? ಸಿಂಪಲ್ ಆಗಿ ಹೇಳ್ತೀನಿ ನಾನು, ಜಾಸ್ತಿ ಡೀಪಾಗೆಲ್ಲ ಹೋಗಲ್ಲ. ಸೊ ವಿಭಕ್ತಿ ಪ್ರತ್ಯಯಗಳಲ್ಲಿ ಎಂಟು ವಿಧಗಳಿದೆ. ಓಕೆ, ಸೊ ಯಾವುದಪ್ಪ ಫಸ್ಟು? ಪ್ರಥಮ. ಅಂದರೆ ಈಸಿಯಾಗಿ ನೆನ್ ನೆನ್ಪಿಟ್ಕೋಬೋದು ನೀವು. ಪ್ರಥಮ is a first one. So ಪ್ರಥಮ ಯಾವ್ದು ಬರುತ್ತೆ ಪ್ರಥಮದಲ್ಲಿ? ಪ್ರಥಮ ಊ ಅನ್ನುವಂತಹ ಶಬ್ದ ನೀವು ಯೂಸ್ ಮಾಡ್ತೀರಾ. ಪ್ರಥಮ ಅಂದರೆ ಉ ಅಂತ ಎಂಡ್ ಆಗುತ್ತೆ. ಎಕ್ಸಾಂಪಲ್ ಕೊಡೋದಾದ್ರೆ ರಾಮನು, ರಾಮನು. ಸೊ ಎಂಡಿಂಗ್ ವರ್ಡ್, ಎಂಡಿಂಗ್ ಲೆಟರಲ್ಲಿ ಯಾವ ಒಂದು ಶಬ್ದನ ನೀವು ಕೇಳಿಸ್ಕೊಂತೀರಾ? ರಾಮನು, ಉ ಅಂತ ಬರ್ತಾ ಇದೆ ಅಲ್ವಾ? ಎಸ್, ಅದು ಯಾವ vibhakti pratyaya ಅಂತ ಹೇಳ್ತೀವಿ? ಪ್ರಥಮ vibhakti pratyaya. ಸೊ ರಿಮೆಂಬರ್, ಇದು ಯಾವತ್ತು ಸಬ್ಜೆಕ್ಟ್ಗಿರತ್ತೆ. ಸಬ್ಜೆಕ್ಟ್ ಯಾವ್ದು ಇದರಲ್ಲಿ? ರಾಮ, ರಾಮ ಅಲ್ವಾ ಸಬ್ಜೆಕ್ಟು. ಸಪೋಸ್ ರಾಮನು ಕಾಡಿಗೆ ಹೋದನು, ಇದರಲ್ಲಿ ನೌನ್ ಯಾವುದು? ರಾಮನು ಅಲ್ವಾ? So Rama is a subject, is a noun, is a proper noun. So ಅದಕ್ಕೆ ನಾವು vibhakti ಪ್ರತ್ಯಯಗಳನ್ನ ಯೂಸ್ ಮಾಡ್ತೀವಿ. ಸೊ ರಾಮನು ಅಂತ ಬಂತಲ್ವಾ, ಅದು ಪ್ರಥಮ ಬರುತ್ತೆ. ಸೊ ಏನಂತ ನೆನ್ಪಿಟ್ಕೊಡ್ತೀರಾ? ಪ್ರಥಮ ಉ. ನೆಕ್ಸ್ಟ್ ಒನ್ ಯಾವುದು? ದ್ವಿತೀಯ. ಸೆಕೆಂಡ್ ಒನ್ ಯಾವುದು? ದ್ವಿತೀಯ. ದ್ವಿತೀಯ, ಸೆಕೆಂಡ್ ಒನ್ ದ್ವಿತೀಯ. ಪ್ರಥಮ ಉ ಆಯ್ತು, ದ್ವಿತೀಯ ಅನ್ನು. ಸೊ ಅನ್ನು ಅನ್ನುವಂತಹ ವರ್ಡ್ ಇಂದ ಎಂಡ್ ಆಗುತ್ತೆ, ಒಂದು ಶಬ್ದದಿಂದ ಎಂಡ್ ಆಗುತ್ತೆ. ರಾಮ ನನ್ನು. ಓಕೆ, ರಾಮನನ್ನು. ಅಥವಾ ಬೇರೆದು ಆಬ್ಜೆಕ್ಟ್ ನಾವು ಹೇಳಿದ್ರೆ ಮರವು ಅಂತ ಬರುತ್ತೆ ಪ್ರಥಮಕ್ಕೆ. ಮರ ಊ, ಊ ಅಂತ ಎಂಡ್ ಆಗ್ತಿದೆ ನೋಡಿ. ಅಂಡ್ ರಾಮನನ್ನು, ಮರವನ್ನು, ಮರವನ್ನು ನೋಡಿ, ಎಂಡಿಂಗ್ ಸೌಂಡು ಅನ್ನುನಲ್ಲಿ ಇರಬೇಕು, ಅನ್ನು ಅನ್ನು ಇಂದ ಎಂಡ್ ಆಗಬೇಕು. ದ್ವಿತೀಯ ಅನ್ನು. ನೆಕ್ಸ್ಟ್ ಒನ್ ತೃತೀಯ. ತೃತೀಯ, ಥರ್ಡ್ ಒನ್ is ತೃತೀಯ. ತೃತೀಯ ಏನ್ ಬರುತ್ತೆ? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ.
ಸೊ ಏನಂತ ಬರೀಬೋದು ನಾವು? ರಾಮ ನಿಂದ, ನಿಂದ, ಇಂದ ಅನ್ನುವಂಥ ವರ್ಡ್ನಲ್ಲಿ ಎಂಡ್ ಆಗಬೇಕು. ರಾಮನಿಂದ. ಸೊ ಮರದಿಂದ ಆಗತ್ತೆ ಅಲ್ವಾ? ಮರದಿಂದ. ನೆಕ್ಸ್ಟ್ ಫೋರ್ತ್ ಒನ್ ಯಾವ್ದು ಬರುತ್ತೆ? Fourth one Chaturthi. Fourth one ಯಾವುದು? ಚತುರ್ಥಿ. ಚತುರ್ಥಿ ಯಾವ್ದಪ್ಪ? ಇದರಲ್ಲಿ ಗೆ, ಇಗೆ ಅಥವಾ ಕೆ ಅನ್ನುವಂತಹ ಶಬ್ದದಿಂದ ಎಂಡ್ ಆಗತ್ತೆ. ಎಕ್ಸಾಂಪಲ್ ಕೊಡೋದಾದ್ರೆ ರಾಮನಿಗೆ. ಓಕೆ, ರಾಮನಿಗೆ ಅಂತ ಯೂಸ್ ಮಾಡ್ತೀವಿ, ಮರಕ್ಕೆ ಅಂತ ಯೂಸ್ ಮಾಡ್ತೀವಿ. ಸೊ ಎಲ್ಲದಕ್ಕೂ ಎ ಅನ್ನುವಂತಹ ಶಬ್ದದಿಂದ ಎಂಡ್ ಆಗಬೇಕು. ರಾಮನಿಗೆ, ಮರಕ್ಕೆ, ಅವನಿಗೆ, ಅವಳಿಗೆ ಅನ್ನುವಂತಹ ವರ್ಡ್ಸ್ ಇರುತ್ತಲ್ಲ, ಅದು ಚತುರ್ಥಿಗೆ ಸೇರುತ್ತೆ. ನೆಕ್ಸ್ಟ್ ಒನ್ ಯಾವುದು? ಪಂಚಮಿ. ಫಿಫ್ತ್ ಒನ್ ಯಾವುದು? ಪಂಚಮಿ. ಪಂಚಮಿ ಯಾವ್ದು ಬರುತ್ತೆ? ಪಂಚಮಿಗೆ ದೆಸೆಯಿಂದ ಅನ್ನುವಂತಹ ಶಬ್ದನ ಯೂಸ್ ಮಾಡ್ತೀವಿ. ದೆಸೆಯಿಂದ, ಅವನ ದೆಸೆಯಿಂದ, ರಾಮನ ದೆಸೆಯಿಂದ. ಓಕೆ, ಸೊ ರಾಮನ ದೆಸೆಯಿಂದ ಅಂದ್ರೆ ಅವರಿಂದ ಆಗಿದ್ದು ಅಂತ. ರಾಮನ ದೆಸೆಯಿಂದ ಸೀತೆಯು ಅಯೋಧ್ಯೆಗೆ ವಾಪಸ್ಸಾದಳು. ಸೊ ರಾಮನ ದೆಸೆಯಿಂದ, ಸೊ ಆ ಒಂದು ವರ್ಡ್ನ ಯೂಸ್ ಮಾಡ್ತಾರೆ. ದೆಸೆಯಿಂದ ಅಂತ ಬಂದ್ರೆ ಅದು ಪಂಚಮಿ. ಸಿಕ್ಸ್ತ್ ಒನ್ ಯಾವುದು? ಷಷ್ಠಿ. ಸಿಕ್ಸ್ತ್ ಒನ್ ಯಾವುದು? ಷಷ್ಠಿ. ಷಷ್ಠಿ ಯಾವ್ದು ಬರುತ್ತೆ? ಅ ಅಂತ ಒಂದು ಶಬ್ದ ಬರುತ್ತೆ. ರಾಮನ, ರಾಮನ, ಮರದ. ಓಕೆ, ಸೊ ಎಂಡಿಂಗು ಸೌಂಡು ಆ ಇಂದ ಎಂಡ್ ಆಗಬೇಕು. ರಾಮನ, ಮರದ, ಅವನ, ಅವಳ, ಇವಳ. ಓಕೆನಾ? ಸೆವೆಂತ್ ಒನ್ ಯಾವ್ದು ಬರುತ್ತೆ? ಸಪ್ತಮಿ. ಸಪ್ತಮಿ ಯಾವುದು? ಸಪ್ತಮಿ ಅಲ್ಲಿ ಅನ್ನುವಂತಹ ಶಬ್ದದಿಂದ ಎಂಡ್ ಆಗಬೇಕು. ರಾಮನಲ್ಲಿ, ಮರದಲ್ಲಿ, ಅವನಲ್ಲಿ, ಅವಳಲ್ಲಿ, ಆ ಥರ ಬರ್ತದೆ ಸಪ್ತಮಿಗೆ. ಸೊ ಲಾಸ್ಟ್ ಒನ್ ಯಾವುದಪ್ಪ? ಲಾಸ್ಟ್ ಒನ್ ಜಾಸ್ತಿ ಯೂಸ್ ಕೇಳಲ್ಲ, ಕೇಳಿದ್ರು ಲಾಸ್ಟ್ ಒನ್ ಬರೆಯೋದನ್ನು. ಸಂಬೋಧನೆ, ಏಯ್ತ್ ಒನ್ ಸಂಬೋಧನೆ ಅಂದರೆ ಇದು ಎ ಇಂದ ಎಂಡ್ ಆಗುತ್ತೆ. ಎ ಅಂದರೆ ರಾಮನೇ, ರಾಮನೇ, ಅವಳೇ, ಇವಳೇ. ಸೊ ಯೂಶಲಿ ಕನ್ಫ್ಯೂಸ್ ಆಗಬಾರ್ದು, because ಶಶ್ ಚತುರ್ಥಿ ಮತ್ತೆ ಸಂಬೋಧನೆಗೆ ಕನ್ಫ್ಯೂಸ್ ಆಗಬಾರ್ದು. ಚತುರ್ಥಿಗೆ ರಾಮನಿಗೆ ಅಂತ ಬಂದಿದೆ ನೋಡಿ, ಗೆ ಅಂತ ಬಂದಿದೆ, ಇಗೆ ಅಂತ ಬಂದಿದೆ, ಕೆ ಅಂತ, ಈ ಒಂದು ಮೂರು ಲೆಟರ್ಸ್ ಬಂದಿದೆ ಅಲ್ವಾ. ಬಟ್ ಸಂಬೋಧನೆಯಲ್ಲಿ ಏನು ಬಂದಿದೆ, ಈ ಒಂದು ಮಾತ್ರ ಬಂದಿದೆ, ಎ ಆಕಾರ. ಸೊ ಅದಕ್ಕೂ ಇದಕ್ಕೂ ಕನ್ಫ್ಯೂಸ್ ಆಗಬಾರ್ದು. ಸೊ ಇನ್ನೊಂದ್ಸತಿ ಓದೋಣ. ಪ್ರಥಮ ಉ, ಉ ಇಂದ ಎಂಡ್ ಆಗಬೇಕು. ರಾಮನು, ಮರವು, ಅದು, ಇದು. ದ್ವಿತೀಯ ಅನ್ನು, ರಾಮನನ್ನು, ಮರವನ್ನು, ಅವಳನ್ನು, ಇವಳನ್ನು, ಅವನನ್ನು, ಇವನನ್ನು. ತೃತೀಯ ಇಂದ, ರಾಮನಿಂದ, ಮರದಿಂದ, ಅವಳಿಂದ, ಇವನಿಂದ. ಚತುರ್ಥಿ ಗೆ, ಇಗೆ, ಕೆ, ರಾಮನಿಗೆ, ಮರಕ್ಕೆ, ಅದಕ್ಕೆ, ಇದಕ್ಕೆ. ಪಂಚಮಿ ದೆಸೆಯಿಂದ, ರಾಮನ ದೆಸೆಯಿಂದ. ಷಷ್ಠಿ ಅ, ರಾಮನ, ಮರದ, ಅವರ, ಇವರ. ಸಪ್ತಮಿ ಅಲ್ಲಿ, ರಾಮನಲ್ಲಿ, ಮರದಲ್ಲಿ, ಅದರಲ್ಲಿ, ಇದರಲ್ಲಿ, ಅವಳಲ್ಲಿ, ಅವನಲ್ಲಿ. ಸಂಬೋಧನೆ ಏ, ರಾಮನೇ, ಇವಳೇ, ಅವಳೇ, ಅವನೇ, ಇದೇ, ಅದೇ. ಓಕೆ, ಸೊ ಇದಾಗಿತ್ತು ವಿಭಕ್ತಿ ಪ್ರತ್ಯಯಗಳ ಸಿಂಪಲ್ ಎಕ್ಸ್ಪ್ಲನೇಷನ್. ಜಾಸ್ತಿ ಏನು ಹೇಳಲಿಕ್ಕೆ ಹೋಗಿಲ್ಲ ನಾನು. ಸೊ ಸಿಂಪಲ್ ಆಗಿ ಈ ಥರ ಒಂದು <clears throat> trick use ಮಾಡಿ. ಪ್ರಥಮ ಉ, ದ್ವಿತೀಯ, ಇದನ್ನು ಮೆಮೊರೈಸ್ ಮಾಡ್ಬಿಡಿ ಸುಮ್ಮನೆ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನೆ ಎ ಅನ್ನುವ ಶಬ್ದದಿಂದ ಎಂಡ್ ಆಗಬೇಕು. ಓಕೆ, ಇದಾಗಿತ್ತು ವಿಭಕ್ತಿ ಪ್ರತ್ಯಯಗಳು. ಆ್ಯಂಡ್ thank you, ಧನ್ಯವಾದ.